ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಬೆಳಗ್ಗೆಯಿಂದ ಒಂದಷ್ಟು ಮಾಹಿತಿ ತೊಗೊಂಡಿರೋ ಪ್ರಕಾರ ನಮ್ಮ ಕ್ಷೇತ್ರದಲ್ಲಿ ಕಳೆದ ಬಾರಿ 52,000 ಚಿಲ್ಲರೆ ನಮಗೆ ಅಧಿಕವಾದಂಥ ಮತ ಲೀಡ್ ಬಂದಿತ್ತು. ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ನಮಗೆ 70,000ಕ್ಕಿಂತ ಜಾಸ್ತಿ, ಒಂದು 70ರಿಂದ 75,000ಕ್ಕೂ ಮಿಗಿಲಾದಂಥ ಓಟನ್ನು ಈ ಕ್ಷೇತ್ರದ ಜನತೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಈಗಾಗಲೇ ಸುಮಾರು ಒಂದು 28% ಪೋಲಿಂಗ್ ಈಗಾಗಲೇ ಎಕ್ಸಿಸ್ಟಿಂಗ್ ಆಗಿದೆ. ಬಿಸಿಲಿರೋದ್ರಿಂದ ಇನ್ನೂ ಮತದಾರರು ಬರ್ತಾಯಿಲ್ಲ. ನಿಮ್ಮ ಮೂಲಕ ನಾನು ಮತದಾರರಲ್ಲಿ ವಿನಂತಿ ಮಾಡುವಂಥದ್ದು, ದಯಮಾಡಿ ಮತದಾನದ ಹಕ್ಕನ್ನು ಯಾರೂ ಕೂಡ ಮಿಸ್ ಮಾಡಬಾರ್ದು. ಅದು ನಿಮ್ಮ ಹಕ್ಕು. ಈ ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಈ ದೇಶದ ಏಳಿಗೆಗೋಸ್ಕರ, ನಿಮ್ಮೆಲ್ಲರ ಕುಟುಂಬದ ಉಳಿವಿಗೋಸ್ಕರ ನೀವೆಲ್ಲರೂ ಕೂಡ ಮತದಾನವನ್ನು ಯಾರೂ ಕೂಡ ಮಿಸ್ ಮಾಡಬಾರ್ದು. ಸಂಜೆ 6 ಗಂಟೆವರೆಗೂ ಕೂಡ ಈ ಸರಿ ಚುನಾವಣಾಧಿಕಾರಿಗಳು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಬೆಳಗ್ಗೆ 7ರಿಂದ ಸಂಜೆ 6ವರೆಗೂ. ದಯವಿಟ್ಟು ಎಲ್ಲರೂ ಕೂಡ ಬಂದು ಮತದಾನವನ್ನು ಮಾಡಿ. ಕ್ರಮ ಸಂಖ್ಯೆ 3 ಇರುತ್ತೆ. ಇದು ಉತ್ತರ ಲೋಕಸಭಾ ಕ್ಷೇತ್ರದ ನಮ್ಮ ಅಭ್ಯರ್ಥಿ ಶೋಭಾ ಕರಂದ್ಲಾಜೆರವರ ಪರವಾಗಿ ನಾವು ಮತಯಾಚನೆಯನ್ನು ಮಾಡ್ತಾಯಿದ್ದೀವಿ.
ಬಂದಿದ್ರು ಸರ್, ಮೇಡಮ್ ಬಂದಿದ್ರು ಇಲ್ಲಿ?
ಶೋಭಾ ಕರಂದ್ಲಾಜೆಯವರು ಬಂದಿದ್ದರು, ಆದರೆ ಇವತ್ತಿನ ದಿನ ಬಂದಿಲ್ಲ. ಕ್ಷೇತ್ರ ದೊಡ್ಡದಿದೆ, ಹಾಗಾಗಿ ಎಲ್ಲ ಕಡೆಯೂ ವಿಸಿಟ್ ಕೊಡೋದು ಕೂಡ ಕಷ್ಟ ಆಗ್ತದೆ. ಹಾಗಾಗಿ ಈ ದೇಶ ಉಳಿಬೇಕು ಅಂತ ಹೇಳಿದ್ರೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ಅವ್ರ ಜೊತೆಯಲ್ಲಿ ಈ ಸರಿ JDSಸಿನ ನಮ್ಮೆಲ್ಲ ಬೂತ್ಗಳಲ್ಲೂ ಕೂಡ ನಮ್ಮ JDSನ ಮುಖಂಡರುಗಳು, ಎಲ್ಲ ನಮ್ಮ ಪಕ್ಷದ ನಮ್ಮ JDSಸಿನ ಅಧ್ಯಕ್ಷಗಳಿರ್ಬೋದು, ಇನ್ಕ್ಲೂಡಿಂಗ್ ನಮ್ಮ ದೇವೇಗೌಡರಿಂದ ಹಿಡಿದು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂ ನಾವು ಅತ್ಯಂತ ಅಧಿಕವಾದಂಥ ಮತವನ್ನು ತೆಗೆದುಕೊಂಡು ನಮ್ಮ ಭರ್ಜರಿ ಜಯವನ್ನು ನಾವು ಜಯಿಸ್ತೀವಿ.
ಹೇಳಿ ಸರ್, BJP JDS ಮೈತ್ರಿ.
BJP JDS ಹೊಂದಾಣಿಕೆ ಆಗಿ ಅಲ್ಲೇ ತುಂಬ ದಿವಸ ಆಗ್ತಾ ಬಂತು. ಇನ್ನು ಮತ್ತೆ ಪದೇ ಪದೇ ಅದನ್ನು ಕೇಳೋದಂತ ಏನಿಲ್ಲ. ಇವತ್ತೇನು ಎಲೆಕ್ಷನ್ ಲಾಸ್ಟ್ ದಿವಸ ನಡೀತಾ ಇದೆ. BJP JDS ಹೊಂದಾಣಿಕೆ ಮಾಡಿಕೊಂಡು ಈ ಕ್ಷೇತ್ರದ ಮಹಾಲಕ್ಷ್ಮೀಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ಗೋಪಾಲಯ್ಯವರು ಮತ್ತು ಇಡೀ ನಮ್ಮ ಉತ್ತರ ಏನು ಕ್ಷೇತ್ರಕ್ಕೆ ನಿಂತಿರೋ ಶೋಭಾ ಕರಂದ್ಲಾಜೆ ಅವರು ಇವಾಗ ಏನು ಗೋಪಾಲಯ್ಯವರಿಗೆ 55,000 ಮತಗಳನ್ನು ಕೊಟ್ಟು ಇಲ್ಲಿ ಜನ ಆಯ್ಕೆ ಮಾಡಿದರು. ಅದೇ ಥರ ಇಲ್ಲಿ 1 ಲಕ್ಷ ಹತ್ತತ್ರ 1 ಲಕ್ಷ ಬರುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಯಾಕೆಂದರೆ JDSನ ಮತಗಳು ಮತ್ತು BJPಯ ಮತಗಳು, ಇಲ್ಲಿರೋಂಥ JDS ಕಾರ್ಯಕರ್ತರು ಮತ್ತು ಮುಖಂಡರು ಎಲ್ಲರೂ ಶ್ರಮಪಟ್ಟು ದುಡಿತಾ ಇದ್ದೀವಿ. ಯಾವ ಭಿನ್ನಾಭಿಪ್ರಾಯನೂ ಏನೂ ಇಲ್ಲ, ಯಾವ ಥರದ್ದು ಏನೂ ಇಲ್ಲ, ಒಳ್ಳೆ ರೀತಿಲಿ ನಡೀತಾ ಇದೆ. ಮತದಾರರು ಬಂದು ವೋಟ್ ಮಾಡಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಒಂದು ಮತನೂ ಮಿಸ್ ಆದರೆ ಈ ದೇಶದ ಒಂದು ಭದ್ರತೆ ಕಮ್ಮಿ ಆಗುತ್ತೆ.
ಅದಕ್ಕೋಸ್ಕರ BJPಗೆ ಮತ ಹಾಕಿ ಅಂತ ನಾವು ಎಲ್ಲರಿಗೂ ಕೇಳ್ಕೊತಾ ಇದ್ದೀವಿ. ಇವತ್ತೇನು NDA ಮಾಡ್ಕೊಂಡಿದ್ದೀವಿ, ಇದು ಮುಂದಿನ ದಿನಗಳಲ್ಲೂ ಒಳ್ಳೆಯದಾಗುತ್ತೆ ಅಂತ ನಾವು ಹೇಳಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ BJP ಗೆದ್ದು ಬರಲಿ, ಈ ಕ್ಷೇತ್ರದಲ್ಲಿ ಅದು ಭರ್ಜರಿಯಾಗಿ ಗೆಲ್ಲಿ ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊತೀನಿ.
ಜೂನ್ 4ರಂದು ನಿರೀಕ್ಷೆ ಇದೆಯಾ ನಿಮ್ಮದು?
ಇದೆ, 100% ನಿರೀಕ್ಷೆ ಇದೆ.